ನಮಸ್ಕಾರ ಸ್ನೇಹಿತರೆ, Rohi's pakashalaಗೆ ಪ್ರೀತಿಯ ಸ್ವಾಗತ. ಈ ದಿನ ಗೋಧಿ ಹಿಟ್ಟಿನಿಂದ ಕೇಸರಿ ಬಾತ್, ಶಿರಾ ಅಥವಾ ಸತ್ಯನಾರಾಯಣ ಬ ಸಪಾದ ಭಕ್ಷ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಹೌದು, ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಸತ್ಯನಾರಾಯಣ ಸತ್ಯ ಗಣಪತಿಗೆ ಕೆಲವೊಂದು ಕಡೆ, ಕರ್ನಾಟಕದಲ್ಲೇ ಕೆಲವೊಂದು ಕಡೆ ಪ್ರಸಾದವನ್ನು ಮಾಡ್ತಾರೆ. ಸೊ ಈ ರೆಸಿಪಿ ವಿಶೇಷ ಏನಂದರೆ, ನಾನು ಇದಕ್ಕೆ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ಮತ್ತು ಬೆಲ್ಲ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಂತೂ ದೇಹಕ್ಕೂ ತುಂಬ ಒಳ್ಳೆ ಒಳ್ಳೆಯದು. ಮತ್ತು ಈ ಚಳಿಗಾಲದಲ್ಲಿ ಗೋಧಿ ಹಿಟ್ಟು ಮತ್ತು ಬೆಲ್ಲ ತುಂಬ ಒಳ್ಳೆಯದು. ಅದು ಸ್ವಲ್ಪ ಹೀಟ್ ಕೊಡುತ್ತೆ ಬಾಡಿಗೆ. ಮತ್ತು ಡ್ರೈ ಫ್ರೂಟ್ಸ್ ಅಂತೂ ಬಾಡಿಗೆ ಬೇಕೇ ಬೇಕು, ತುಂಬ ಒಳ್ಳೆಯದು. ಸೊ ಬನ್ನಿ ಹಾಗಾದರೆ ಇದಕ್ಕೆ ಏನೆಲ್ಲ ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಗೋಧಿ ಹಿಟ್ಟಿನ ಶಿರಾ ಅಥವಾ ಕೇಸರಿ ಬಾತ್ಗೆ ಎರಡು ಕಪ್ಪು ಗೋಧಿ ಹಿಟ್ಟು, ಮೂರು ಕಪ್ಪು ಬೆಲ್ಲ, ಒಂದು ಕಪ್ಪು ಮತ್ತು ಹಾಲು ತೊಗೊಂಡಿದ್ದೀನಿ. ಎರಡು ಲೋಟ ಹಾಲು, ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ಪು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪನಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಗೋಡಂಬಿ, ಬಾದಾಮಿ, ಅಕ್ರೂಟು ಮತ್ತು ಕುಂಬಳಕಾಯಿ ಬೀಜ ಎಲ್ಲದೂ ಇದೆ ಇದರಲ್ಲಿ. ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸ್ ಒಂದು ಐವತ್ತು ಗ್ರಾಮಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನಿಲ್ಲಿ ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿನೂ ತೊಗೊಂಡಿದ್ದೀನಿ. ಏಲಕ್ಕಿ ಆಪ್ಷನಲ್ ಇದು. ಈಗ ಗೋಧಿ ಹಿಟ್ಟನ್ನು ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಬರೋಣ. ಘಮ ಬರೋವರೆಗೂ ಹುರಿಬೇಕು ಗೋಧಿ ಹಿಟ್ಟನ್ನು. ಸೊ ಇದನ್ನು ಸ್ವಲ್ಪ ಹುರಿದಾದ ಮೇಲೆ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಹಾಕಿ ಹುರ್ಕೋತಾ ಇದ್ದೀನಿ. ಸೊ ನೋಡಿ, ತುಪ್ಪನೂ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಇದನ್ನು ಹುರಿಬೇಕು. ತುಪ್ಪದ ಒಟ್ಟಿಗೆ ಹಾಕಿ ಹುರಿದ್ರೆ ಅದು ಎಲ್ಲ ಹಿಟ್ಟು ಕೂಡ ಅದು ಒಂಥರ ಹುರ್ಕೊಂಡು ರವೆ ಹಾಗೆ ಅದು ಚೆನ್ನಾಗಿ ಹುರ್ಕೊಂಡು ಅರಳತ್ತೆ. ಸೊ ಆಮೇಲೆ ಹಾಲು ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಹರ್ ಅರಳತ್ತೆ ಅದು. ಸೊ ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಹುರಿದಾದ ಮೇಲೆ ಡ್ರೈ ಫ್ರೂಟ್ಸು ಹಾಕ್ತಾಯಿದ್ದೀನಿ. ಸೊ ಈಗ ಈಗ ಅದೇ ಸಮಯದಲ್ಲಿ ಇನ್ನೊಂದು ಒಲೆಯಲ್ಲಿ ಹಾಲನ್ನು ಇಟ್ಕೊಂಡ್ಬಿಡೋಣ. ಎರಡು ಹಾಲು ಮತ್ತು ಎರಡು ಲೋಟ ಹಾಲು ಮತ್ತು ಒಂದು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ ಈ ಪಾತ್ರೆಗೆ. ಸೊ ಈಗ ಇದು ಕುದಿಯೋಕ್ಕೆ ಬಿಡೋಣ. ಸೊ ಅದೇ ಸಮಯದಲ್ಲಿ ಈ ಗೋಧಿ ಹಿಟ್ಟಿಗೆ ನಾವು ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಬಿಡೋಣ. ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಹುರ್ಕೊಂಬರೋಣ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ಗೋಧಿ ಹಿಟ್ಟು ಹುರಿಲಿಕ್ಕೆ ಬೇಕಾಗತ್ತೆ. ಈಗ ಅಷ್ಟು ಟೈಮಲ್ಲಿ ಈ ಹಾಲು ಕಾದಿದೆ, ಆದರೆ ಮೀಡಿಯಮ್ ಸಣ್ಣ ಸಿಮ್ಮಲ್ಲಿ ಇಟ್ಕೊಂಡ್ಬಿಡೋಣ ಈ ಹಾಲನ್ನು. ಸೊ ಹಾಗೆ ಬಿಸಿ ಇರಲೇಬೇಕು ಅದು. ಸೊ ಈಗ ಇಷ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ಈ ಗೋಧಿ ಹಿಟ್ಟು ಕೂಡ ಕೆಂಪಗಾಗಿದೆ, ಗೋಲ್ಡನ್ ಬ್ರೌನ್ ಬಂದಿದೆ. ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿ ಹುರಿದಿದೆ ನೋಡಿ. ಇದು ಮುಟ್ಟಿ ನೋಡಿದ್ರೆ ರವೆ ರವೆ ಹಾಗೆ ಬಿಟ್ಕೊಳ್ಳುತ್ತೆ, ಪದರ ಪದರ ಬಿಟ್ಕೊಳ್ಳುತ್ತೆ. ಹೀಗಾಗಬೇಕು ಅದು ಗೋಧಿ ಹಿಟ್ಟು. ಸೊ ಚೆನ್ನಾಗಿ ಹುರ್ಕೊಂಡಿದೆ. ಸೊ ಈಗ ನಾವು ಈಗ ಕೆಳಗಿಳಿಸ್ಕೊಂಡು ಈ ಗೋಧಿ ಹಿಟ್ಟನ್ನು ಕೆಳಗಿಳಿಸ್ಕೊಂಡಿದ್ದೀನಿ. ಈಗ ಹಾಲು ಹಾಲು ಹಾಕೋಕ್ಕೆ ಹೋಗಿ ಈ ಗ್ಲಾಸಿನ ಬೌಲು ಕೆಳಗೆ ಬಿದ್ದೋಯ್ತು, ಅದರೊಳಗೆ ಬಿದ್ದೋಯ್ತು. ಈಗ ಇಕ್ಕಳದಲ್ಲಿ ಹಿಡ್ಕೊಂಡಿದ್ದೆ. ಈಗ ಮತ್ತೆ ಒಂದು ಲೋಟ ಹಾಲನ್ನು ಹಾಕ್ತಾಯಿದ್ದೀನಿ. ಮತ್ತು ಇನ್ನೂ ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ತಾಯಿದ್ದೀನಿ. ಸೊ ಈ ಹಾಲಿನ ಬಿಸಿಗೆ ಗೋಧಿ ಹಿಟ್ಟನ್ನು ಕ ಗೋಧಿ ಹಿಟ್ಟು ಎಲ್ಲ ಬೆಂದು ಹೋಗುತ್ತೆ. ನೋಡ್ತಾ ಇರಿ, ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕಲಸಬೇಕು, ಸೌಟಲ್ಲಿ ಮಿಕ್ಸ್ ಮಾಡಬೇಕು. ಬಿಸಿ ಬಿಸಿ ಇರುತ್ತಲ್ವ ಹಾಲು, ಸೊ ಅದರಲ್ಲಿ ಗೋಧಿ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಮತ್ತು ಅದು ಅರಳತ್ತೆ ಗೋಧಿ ಹಿಟ್ಟು. ಸೊ ಅದರಲ್ಲಿ ಬೆಂದ ಮೇಲೆ ಅರಳತ್ತೆ, ಕ್ವಾಂಟಿಟಿ ಕೂಡ ಜಾಸ್ತಿ ಆಗುತ್ತೆ ಅದರದ್ದು. ಸೊ ಈಗ ನೋಡಿ ಎಲ್ಲ ಡಬಲ್ ಆಗ್ತಾಯಿದೆ ಗೋಧಿ ಹಿಟ್ಟಿನ ಕ್ವಾಂಟಿಟಿ, ಹಾಗೆ ಚೆನ್ನಾಗಿ ಬೆಂದಿದೆ. ಸೊ ನೋಡಿ ಅದು ಅರಳಿ ಅರಳಿ ಬೇಯ್ತಾ ಇದೆ ಗೋಧಿ ಹಿಟ್ಟು. ಸೊ ನೋಡಿ ನೀವು ನೋಡ್ತಾ ಇರಬಹುದು. ಸೊ ಇದು ಫುಲ್ ಬೆಂದು ಹೋಗಿದೆ ಈಗ. ಸೊ ಈಗ ಇದು ಬೆಂದ ಮೇಲೆ ಈಗ ನಾವು ಬೆಲ್ಲ ಹಾಕಬೇಕು, ಬೆಲ್ಲ ಅಥವಾ ಸಕ್ಕರೆ. ನೋಡಿ ಬೆಂದಿದೆ ಗೋಧಿ ಹಿಟ್ಟು. ಸೊ ಈಗ ಇದಕ್ಕೆ ನಾವು ಈ ಬೆಲ್ಲವನ್ನು ಹಾಕಿ, ಬೆಲ್ಲ ಅಥವಾ ಹಾಕ್ಬೋದು, ಬೆಲ್ಲದ ಪೌಡರ್ ಆದರೂ ಹಾಕ್ಬೋದು, ಸಕ್ಕರೆನೂ ಹಾಕ್ಬೋದು. ಸೊ ಈ ಬೆ ನಾನು ಬೆಲ್ಲನ ಗಟ್ಟಿ ಬೆಲ್ಲ ತೊಗೊಂಡಿದ್ದೀನಿ. ಸೊ ಇದು ಸ್ವಲ್ಪ ಮಿಕ್ಸ್ ಮಾಡಲಿಕ್ಕೆ ಟೈಮ್ ತೊಗೊಳುತ್ತೆ, ಗಟ್ಟಿಯಾಗಿದೆ ಅಲ್ವಾ. ಸೊ ಅದಕ್ಕೆ ಇದನ್ನು ಮತ್ತೆ ನಾನು ಹತ್ತರಿಂದ ಹದಿನೈದು ಹತ್ತು ನಿಮಿಷ ಸರಿಯಾಗಿ ಕಲಸ್ಬೇಕು. ಇದನ್ನು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಬೆಲ್ಲ ಆ ಗೋಧಿ ಹಿಟ್ಟಿನ ಮಿಶ್ರಣ ಬಿಸಿಯಾಗಿರೋದ್ರಿಂದ ಇದು ಬೆಲ್ಲ ಅದ್ರ ಜೊತೆಗೆ ಹೊಂದ್ಕೊಂಡು ಎಲ್ಲ ಬಿಟ್ಕೊಳ್ಳುತ್ತೆ, ಅದು ಕರಗತ್ತೆ ಗೋ ಬೆಲ್ಲ. ಆಮೇಲೆ ಮತ್ತೆ ಹತ್ತರಿಂದ ಹದಿನೈದು ನಿಮಿಷ ಒಲೆ ಮೇಲೆ ಇಟ್ಟು ಅದನ್ನು ಪಾಕ ತರಿಸ್ಬೇಕು. ಸೊ ಈಗ ಎಲ್ಲ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು. ಆ ಬಿಸಿಗೆ ಬೆಲ್ಲ ಕರಗಕ್ಕೆ ಶುರುವಾಗುತ್ತೆ. ಸೊ ಬೆಲ್ಲ ಕರಗಿ ಗೋಧಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿವರೆಗೂ ಕೈ ಆಡಿಸ್ಬೇಕು. ಈಗ ಪೌಡರ್ ಬೆಲ್ಲ ಅಥವಾ ಸಕ್ಕರೆ ಆದರೆ ಇಷ್ಟು ಟೈಮ್ ತೊಗೊಳ್ಳಲ್ಲ. ನನ್ನ ಹತ್ರ ಈ ಅಚ್ಚು ಬೆಲ್ಲ ಇತ್ತು, ಅದನ್ನೇ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಪೌಡರ್ ಬೆಲ್ಲ ಇದ್ದರೆ ಇನ್ನೂ ಈಸಿಯಾಗಿ ಆಗತ್ತೆ. ಸೊ ಈಗ ಇದು ಎಲ್ಲ ಕರಗ್ತಾ ಇದೆ ಬೆಲ್ಲ. ಇದು ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರಾಗುತ್ತೆ. ಅದಕ್ಕೆ ಮತ್ತೆ ಹತ್ತರಿಂದ ಹದಿನೈದು ನಿಮಿಷ, ಒಂದು ಹದಿನೈದು ನಿಮಿಷ ಒಲೆ ಮೇಲಿಟ್ಟು ಮತ್ತೆ ಬೇಯಿಸ್ಕೋಬೇಕು. ಸೊ ನೋಡಿ, ಈಗ ಇದು ಕನ್ಸಿಸ್ಟೆನ್ಸಿ ಎಲ್ಲ ನೀರಾಗ್ತಾ ಇದೆ, ಬೆಲ್ಲ ಕರಗ್ತಾ ಇದೆ. ಸೊ ಈಗ ಇದು ಸ್ವಲ್ಪ ನೀರಿನ ಸ್ವಲ್ಪ ನೀರಾಗಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಬೆಲ್ಲ ಕರಗಿದೆ ಸುಮಾರು. ಸೊ ಮತ್ತೆ ಕೈ ಆಡಿಸ್ತಾ ಇದ್ದೀನಿ. ಮತ್ತು ಒಂದು ಹತ್ತು ನಿಮಿಷ ಕೈ ಆಡಿಸಿದ ಮೇಲೆ ಸೊ ಈ ರೀತಿ ಹದಕ್ಕೆ ಬಂದಿದೆ ಇದು. ಆದರೆ ಇದಿನ್ನೂ ಇದಿದೆ. ಸೊ ಇದನ್ನು ನಾವು ಈಗ ಮತ್ತೆ ಒಲೆ ಮೇಲಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮತ್ತೆ ಬೇಯಿಸ್ಕೋಬೇಕು. ಸೊ ಆಗ ಸ್ವೀಟು ರೆಡಿ ಆಗುತ್ತೆ. ಈ ಟೈಮಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ನಿಮಗೆ ಏಲಕ್ಕಿ ಪುಡಿ ಬೇಕು ಅಂದರೆ ಹಾಕ್ಬೋದು, ಇಲ್ಲದಿದ್ದರೆ ಇದು ಮಾಡ್ಬೋದು. ಸೊ ನಾನು ಈಗ ಮತ್ತೆ ಸಿಮ್ಮಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕು. ಇದು ಬೆಲ್ಲ ಎಲ್ಲ ಹಾಕಿರೋದ್ರಿಂದ ತುಂಬ ಬೇಗ ತಳ ಹತ್ತೋಗುತ್ತೆ. ಸೊ ಅದಕ್ಕೆ ಇದನ್ನು ಸಿಮ್ಮಲ್ಲಿಟ್ಟು ಒಂದು ಹದಿನೈದು ನಿಮಿಷ, ಈ ಕ್ವಾಂಟಿಟಿಗೆ ಹದಿನೈದು ನಿಮಿಷ ಬೇಕಾಗತ್ತೆ. ಇನ್ನು ನೀವು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ತೊಗೊಂಡ್ರೆ ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ. ಸೊ ಈಗ ಇದು ರೆಡಿಯಾಗಿದೆ. ಎಲ್ಲ ತಳ ಬಿಟ್ಕೊಂಡು ಪಾಕ ಬಂದಿದೆ. ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಅಟ್ರಾಕ್ಟಿವ್ ಆಗಿದೆ, ಕಲರ್ಫುಲ್ ಆಗಿದೆ. ಸೊ ಇದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಸೊ ನೀವು ಕೂಡ ಈ ಈ ಗೋಧಿ ಹಿಟ್ಟಿನ ಕೇಸರಿ ಬಾತ್, ಶೀರಾ ಅಥವಾ ಸತ್ಯನಾರಾಯಣ ಸಪಾದ ಭಕ್ಷಣ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನೀವು ಕೂಡ ಯಾವ ರೀತಿ ಸತ್ಯನಾರಾಯಣ ಸಪಾದ ಭಕ್ಷಣ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ, ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.